ಏ ಬೋರ್ಡ್ ಚಿಕ್ಕ ತುಮಕೂರ್ದು
ಹೆಸರಾಕಿಲ್ಲ, ಮುಕ್ತಿಧಾಮ ಅಂತ ಹಾಕ್ಬಿಟ್ಟು ಚಿಕ್ಕ ತುಮಕೂರು ರೋಡ್ ಇಲ್ಲ.
ಇದ್ದಿರೋದು ಊರಾಗಲೇ.
ದೇವಗನ ಮುಂಡಲಿ ದೊಡ್ಡಬಳ್ಳಾಪುರ.
ಅಲ್ಲ, ನೀವು ಚಿಕ್ಕ ತುಮಕೂರು ದಾರಿ ಬೋರ್ಡ್ ಹಾಕೋಕೆ ಅವ್ರ ಊರಾಗ ಹಾಕ್ತಿಲ್ಲ ನೀವು.
ಈ ಕಡೆಗೂ ಮುಕ್ತಿಧಾಮಕ್ಕೆ ದಾರಿ ಅಂತ ಹಾಕವ್ರೆ.
ವಿಡಿಯೋ ಮಾಡ್ತಿದ್ದೀನಿ.
ಮಾಡ್ಕೊಳಪ್ಪ, ಅದನ್ನೇ ಅದನ್ನೇ ಆಗ್ಲಿ ಇವ್ರಿಗೆ. ಅಲ್ಲ, ಚಿಕ್ಕ ತುಮಕೂರ್ಗೆ ಒಂದು ಬೋರ್ಡ್ ಹಾಕಲ್ಲ ಇಲ್ಲಿ.
ವಿಡಿಯೋ ಮಾಡಿ ಎಲ್ಲರೂ ಹಾಕಲ್ಲ.
ಅಲ್ಲ, ಚಿಕ್ಕ ತುಮಕೂರ್ಗೆ ಒಂದು ಬೋರ್ಡ್ ಹಾಕೋದ್ ಬಿಡೋಣ, ಮುಕ್ತಿಧಾಮಕ್ಕೆ ದಾರಿ. ಹಾಂ.
ಈ ರಸ್ತೆ ಹೊಸಕೋಟೆ ಮತ್ತು ದಾಬಸ್ಪೇಟೆ ಹೋಗುವಂಥ ರಸ್ತೆ. ಇಲ್ಲಿ ನಮಗೆ ಆ ಪಕ್ಕಕ್ಕೆ ಚಿಕ್ಕ ತುಮಕೂರು, ಇದೊಂದು ಸುಮಾರು ನಂದಿ ಅಲ್ಲ, ಸಾರಿ, ಕ್ಷಮಿಸಿ, ಹೆಸರುಘಟ್ಟವರೆಗೂ ಹೋಗುವಂಥ ರಸ್ತೆ ಇದು. ಇಲ್ಲೊಂದು ಅಂಡರ್ ಪಾಸ್ ಮಾಡಿದ್ದು ಈ ಜನ ತುಂಬ ಹೋರಾಟ ಮಾಡ್ತಾರೆ, ಯಾರು ಮಾಡಲಿಲ್ಲ. ನಮ್ಮ ಜನಪ್ರತಿನಿಧಿಗಳು ನೋಡಿ, ಇಲ್ಲಿಂದ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಸ್ಕೂಲ್ ಹೋಗೋ ಹುಡುಗರೆಲ್ಲ. ತಿರ್ಗಾ ಮತ್ತೆ ಆ ಕಡೆಯಿಂದ 1 ಕಿಲೋಮೀಟ್ರ್ ನಡ್ಕೊಂಬಂದು ಮುಂದೆ ಇಲ್ಲಿ ಮುಖಾಂತರ ಹೋಗ್ಬೇಕು. ಅಕಸ್ಮಾತ್ ಕೆಲವು ಹುಡುಗರು ಪಾಪ ಇಲ್ಲಿ ರೋಡ್ ದಾಟಕ್ಕೆ ಹೋಗ್ತಾರೆ. ಇದು ಹೈವೇ, ಹೈವೇ ಒಳಗೆ 100 ಕಿಲೋಮೀಟರ್ ಸ್ಪಾಟ್ ಈ ಥರ ಬರ್ತಾ ಇದ್ದಾರೆ. ಎಷ್ಟೋ ಜನ ಸತ್ತಿರುವಂಥ, ಆಕ್ಸಿಡೆಂಟ್ ಆಗಿರೋ ಸತ್ತಿರೋ ನೋಡಿ, ಫಾಸ್ಟಾಗಿ ಬರ್ತಾ ಇರ್ತಾರೆ, ಸ್ಲೋ ಮಾಡಲ್ಲ. ಅವ್ರಿಗೂ ಹೇಳ್ತಾರೆ ಹೈವೇ ಸತ್ತಿರುವಂಥ ಉದಾಹರಣೆಗಳಿವೆ ನೋಡಿ, ಸ್ವಲ್ಪ ಫಾಸ್ಟಾಗಿ ಬರ್ತಾ ಇರ್ತಾರೆ. ಅದರಿಂದ ನಾನು ಕೇಳೋದು, ದಯಮಾಡಿ ಇಲ್ಲೊಂದು ಅಂಡರ್ ಪಾಸ್ ಆಗಲೇಬೇಕು. ದಯಮಾಡಿ ಇಲ್ಲೊಂದು ಅಂಡರ್ ಪಾಸ್ ಮಾಡಿಕೊಡಿ. ಇದೆಲ್ಲ ಫಾಸ್ಟಾಗಿ ಬರ್ತಾ ಇರ್ತಾರೆ. ಈ ಸಾಲದೊಂದು ನಮ್ಮ ಪಂಚಾಯತಿಯವರು ಇಲ್ಲಿ ಇದು ಚಿಕ್ಕ ತುಮಕೂರು ಮತ್ತು ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲೊಂದು ಬೋರ್ಡ್ ಹಾಕಿಲ್ಲ. ನಾವು ಈ ಕಡೆ ಚಿಕ್ಕ ತುಮಕೂರು ಅಂತ ಬಂದ್ವಿ, ಅದಕ್ಕೆ ದಾರಿ ನಮ್ಮ ಮಜರಾವಸಳ್ಳಿ ಪಂಚಾಯತಿಗೆ ಒಂದು ಇಲ್ಲೊಂದು ಚಿಕ್ಕ ತುಮಕೂರು ಮತ್ತು ಮಜರಾವಸಳ್ಳಿ ಹೋಗೋ ಪ್ರಮುಖ ರಸ್ತೆ ಆಗಿರೋದ್ರಿಂದ ಇಲ್ಲೊಂದು ಊರಿಂದ ಊರಿಗೆ ಹೋಗ್ತೈತಿ ಅಂತ, ಹಳ್ಳಿಗೆ ಹೋಗ್ತೈತಿ ಅಂತ ಕನೆಕ್ಟ್ ಮಾಡೋಂಥ ಇದು ಕೂಡ ಇಲ್ವಾ? ಹಾಂ, ದಯಮಾಡಿ
Rupees 80 received on PhonePe.
ಮಜರಾವಸಳ್ಳಿ ಪಂಚಾಯತಿಗೆ ನಾವು ಏನು ಕೇಳೋಕೆ ಇಷ್ಟಪಡ್ತೀವಿ ಅಂದರೆ, ಏನು ಈ ಕಡೆಯಿಂದ ರಸ್ತೆ ಬರುತ್ತೆ, ಇಲ್ಲಿಗೊಂದು ಮಜರಾವಸಳ್ಳಿ ಪಂಚಾಯತಿಗೆ ಸರಹದ್ದು ಅಂತ ಹೇಳಾಕಿ ಚಿಕ್ಕ ತುಮಕೂರಿಗೆ ದಾರಿ ಮತ್ತು ಮಜರಾವಸಳ್ಳಿಗೆ ದಾರಿ ಇನ್ನೊಂದೊಂದು ಬೋರ್ಡ್ ಹಾಕಬೇಕು ಅಂತ ಮುಖಾಂತರ ಕೇಳ್ಕೊತ ಇದ್ದೀವಿ. ನೋಡಿ, ನಾವು ಈ ಕಡೆ ಬಂದಾಗ ನಮಗೆ ಇದಾಯ್ತು, ಏನು ಮುಕ್ತಿಧಾಮಕ್ಕೆ ಅದೇ ಒಂದು ಕಡೆ ಪಕ್ಷ ಚಿಕ್ಕ ತುಮಕೂರು ಒಂದು ದಾರಿ ಅಂತ ಬೋರ್ಡ್ ಹಾಕೋಷ್ಟು ಆ ಊರಾಗ ಜನ ಇಲ್ವಾ? ಹಾಂ.
ಮಜರಾವಸಳಿ ಮತ್ತು ಚಿಕ್ಕ ತುಮಕೂರು ದಾರಿಯಿಂದ ಹಾಕಿ. ಇಲ್ಲಿ ಬರೋಕ್ಕೆ ಮುಕ್ತಿಧಾಮಕ್ಕೆ <laughs> ದಾರಿಯಿಂದ ಒಂಥರ ನಮಗೆ ಮಕ್ ಬರ್ದಂಗೆ ಆಗ್ತೈತೆ. ಈ ಪಂಚಾಯತಿಯವರಿಗೆ ಒಂದು ಬೋರ್ಡ್ ಹಾಕಷ್ಟು ಕೂಡ ಇದಿಲ್ವಾ? ಆರ್ಥಿಕ ಶಕ್ತಿ ಇಲ್ವಾ? ಏನಿಲ್ಲ. ಇಲ್ಲೊಂದು ಬೋರ್ಡ್ ಹಾಕೋದಕ್ಕೇನು ಅಂತ. ಮುಕ್ತಿಧಾಮಕ್ಕೆ ದಾರಿ ಅನ್ನೋ ಜಾಗದಲ್ಲಿ ದಯಮಾಡ್ರೆ ಪಕ್ಕದಲ್ಲಿ ಮೇಲೂ ಮಜರಾವಸಳ್ಳಿ ಪಂಚಾಯತ್ ಶರಾದು ಅಂತ ಹಾಕಿ ಚಿಕ್ಕ ತುಮಕೂರು ಮಜರಾವಸಳ್ಳಿಗೆ ದಾರಿ ಅಂತ ಹಾಕ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳೋಕೆ ಇಷ್ಟಪಡ್ತೀವಿ. ಸ್ನೇಹಿತರೆ, ನೋಡಿ, ಇಲ್ಲಿ ದೇವಾಂಗ ಮಂಡಳಿಯವ್ರದ್ದು ಮುಕ್ತಿಧಾಮ ಇದೆ. ಬೋರ್ಡ್ ನಮಗೆ ಅಲ್ಲೊಂದು ನಮಗೆ ಚಿಕ್ಕ ತುಮಕೂರು ಮತ್ತು ಮುಂದೆ ಮಜರಾವಸಳ್ಳಿ, ಬಚ್ಚಳ್ಳಿ, ದೊಡ್ಡ ತುಮಕೂರು, ಸುಮಾರು ಹೆಸರುಘಟ್ಟ ತನಕ ಹೋಗುವಂಥ ರಸ್ತೆ ಇದು. ನಮ್ಮ ಪಂಚಾಯತ್ ರೋಡ್ ಹತ್ರ, ನಮ್ಮ ಮುಖ್ಯ ರಸ್ತೆ ಹತ್ರ ಇರೋದಕ್ಕೆ ನಮ್ಗೆ ಅಂಡರ್ ಪಾಸ್ ಕೊಡಬೇಕಾಯ್ತು. ಈ ರಸ್ತೆಗೆ ಅಂಡರ್ ಪಾಸ್ ಕೊಡೋಕ್ಕಂತೂ ಇವರು ಪಂಚಾಯತಿಯಿಂದ ಮಾಡೋ ಕೆಲಸ ಮಾಡಲಿಲ್ಲ. ನಾವು ಕೇಳ್ತಾ ಇರೋದು ರಿಕ್ವೆಸ್ಟ್, ಒಂದು ಬೋರ್ಡನ್ನು ಹಾಕಿ ಊರಿನ ಮರ್ಯಾದೆ, ಪಂಚಾಯತಿ ಮರ್ಯಾದೆ. ನಾವು ರಮೇಶ್ ಸ್ನೇಹಿತರು, ನಮ್ಮ ದೊಡ್ಡ ತುಮಕೂರು ಪಂಚಾಯತಿ, ರಮೇಶ್ ಚಿಕ್ಕ ತುಮಕೂರು ಪಂಚಾಯತಿ. ನಾವು ಇಷ್ಟೊತ್ತು ರೇಗಿಸ್ತೀವಿ, ನಿಮ್ಮೂರವ್ರಿಗೆ ಒಂದು ಬೋರ್ಡ್ ಹಾಕೋಕ್ಕೂ ಕೂಡ ಏನು ಆಗಲ್ವ? ನಾವು ನಿಮ್ಮೂರಿಗೆ ಬಗ್ಗೆ ನಾವೇ ಹಾಕ್ಸೋಣ ಅಂತ ಕೇಳಿದ್ದೀವಿ. ಏ ಬೇಡ ಮರ್ಯಾದೆ ಮಾತಾಡಿ ಹಾಕ್ತೀನಿ ಅಂತ ಅವನೇ. ಅಟ್ಲೀಸ್ಟ್ ಅಲ್ಲೊಂದು ಬೋರ್ಡ್ ಹಾಕಂತ ಕೆಲಸನ ಮಾಡಿ ಅಂತ ಈ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀವಿ ಪಂಚಾಯತಿಗೆ. ಅಲ್ಲ, ಈಗ ಮಜರಾವಸಳ್ಳಿ ಪಂಚಾಯತಿ ದೊಡ್ಡೂರು, ಸುಮಾರು ರಾಜ್ಯದಲ್ಲೇ ಒಂದು ತುಂಬ ಹೆಚ್ಚು ಆದಾಯ ಬರೋದ್ರಲ್ಲಿ ಪಂಚಾಯತಿ ಒಂದೈತೆ. ಒಂದು ಯಾವುದೋ ಒಂದು 2-3 ಸಾವಿರ ಖರ್ಚು ಒಂದು ಬೋರ್ಡ್ ಹಾಕಕ್ಕೆ ಹೋಗ್ತಿಲ್ವ ನಿಮ್ಮ ಪಂಚಾಯತಿಗೆ? ದಯಮಾಡಿ, ನಾವಂತೀವಿ ಎಷ್ಟು ರೇಗಿಸ್ತೀವ, ನಿಮ್ಮೂರಲ್ಲಿ ಬೋರ್ಡ್ ಹಾಕೋಕೆ ಆಗಲ್ವೋ ಅಂತ. ದಯಮಾಡಿ ನೀವು ಈ ಮುಖಾಂತರ ಕೇಳೋದೇನು ಅಂತ ಹೇಳಿದ್ರೆ, ಒಂದು ಬೋರ್ಡ್ ಹಾಕೋದು ವ್ಯವಸ್ಥೆ ಮಾಡಬೇಕು ಅಂತ ಈ ಮುಖಾಂತರ ನಿಮಗೆ ಕೇಳ್ತಾ ಇದ್ದೀವಿ.
ಸ್ನೇಹಿತರೆ, ಇಲ್ಲಿ ದೇವಾಂಗ ಮಂಡಳಿಯಿಂದ ಒಂದು ಮುಕ್ತಿಧಾಮ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇದು ಅತಿ ಹೆಚ್ಚು ಇಲ್ಲಿ ದೊಡ್ಡಬಳ್ಳಾಪುರ ಎಲ್ಲಿಂದ ಇಲ್ಲಿ ಯಾವುದೇ ಬಾಡಿ ಸತ್ತಿದ್ದಂಥದ್ದನ್ನು ಪೂರ್ತಿ ಪ್ರತಿಯೊಂದನ್ನು ಇಲ್ಲಿಗೆ ತಂದು ಸುಡ್ತಾ ಇದ್ದಾರೆ. ಇಲ್ಲಿ ಓಡಾಡ್ತಕ್ಕಂಥ ಮಕ್ಕಳಿಗೆ ಒಂದು ಬಸ್ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ. ಅಲ್ಲಿ ನ್ಯಾಷನಲ್ ಹೈವೇ ಅಂತ ಮಾಡಿದ್ದಾರೆ. ಅಲ್ಲಿ ಅಂಡರ್ ಪಾಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಪನ್ ಆದಾಗಿಂದನೂ ಹೇಳ್ತಾನೆ ಇದ್ದಾರೆ. ಇದುವರೆಗೂ ಒಂದು ಓಪನ್ ಆದಾಗಿಂದ ಒಂದು ಅಂಡರ್ ಪಾಸ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಪಂಚಾಯತಿಗೆ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹಲವಾರು ಬಾರಿ ಮನವಿ ಮಾಡಿದ್ದೀವಿ, ಹಲವಾರು ಬಾರಿ ಮನವಿ ಮಾಡಿದ್ದೀವಿ. ಮತ್ತೆ ಹೋರಾಟಗಳನ್ನು ಸಹ ಮಾಡಿದ್ದೀವಿ. ನಮ್ಮೂರಿನ ಹಿರಿಯರು ಸಹ ಬಂದು ಅಂಡರ್ ಪಾಸ್ ಬೇಕು ಅಂತ ಹೇಳ್ಬಿಟ್ಟು ಹೋರಾಟಗಳು ಮಾಡಿದ್ದಾರೆ. ಯಾರಿಗೂ ಯಾವುದೇ ಒಂದು ಕಿವಿ ಕೊಡದೆ ಅಧಿಕಾರಿಗಳು ನಮ್ಮನ್ನ, ಈ ಮಕ್ಕಳು ಮರಿ ಮತ್ತೆ ವಯಸ್ಸಾದವರು, ವೃದ್ಧರು, ಇದಕ್ಕೆ ಈ ರೂಟಲ್ಲಿ ಒಂದು ಬಸ್ ಇಲ್ಲ. ಇದು ಬೆಂಗಳೂರಿನ 8ನೇ ಮೈಲಿವರೆಗೂ, ಇಲ್ಲಿ ದೊಡ್ಡಬಳ್ಳಾಪುರದಿಂದ 8ನೇ ಮೈಲಿವರೆಗೂ ಇದು ಅಟ್ಯಾಚ್ ಆಗ್ತಕ್ಕಂಥ
ಅಬ್ಬಾ, ನಿಮ್ಮ ಪಂಚಾಯತಿ ಬಸ್ ಇರ್ಲಿ, ಒಂದು ಬೋರ್ಡ್ ಹಾಕಕ್ಕೆ ಹೇಳು.
ಅಲ್ಲ, ಮುಖ್ಯವಾದಂಥ ರಸ್ತೆ. ಆ ರಸ್ತೆಗೆ ಒಂದು ಯಾವುದೇ ರೀತಿಯಾದಂಥ ಒಂದು ಇದಿಲ್ಲ. ಏನು ಒಂದು ಸೇಫ್ಟಿ ಆಗಿರ್ಬೋದು, ಒಂದು ಅಂಡರ್ ಪಾಸ್ ಅಲ್ಲಿ ಮೇನ್ ಮುಖ್ಯವಾಗಿ ಅಂಡರ್ ಪಾಸ್ ಇಲ್ಲ. ಇಲ್ಲಿಂದ ಅಲ್ಲಿ ಏನಾಗಿದೆ, ಹೈವೇ ರೋಡ್ ಹತ್ರ ಯಾವುದೇ ಒಂದು ಗ್ರಾಮದವರು ಆಗಿರ್ಬೋದು, ಎಲ್ಲಿ ನಮ್ಮ ಈ ಭಾಗಕ್ಕೆ ಬರ್ಬೇಕಾದಂದ್ರೆ ಯಾವ ರೂಟ್ಗೆ ಹೋಗ್ಬೇಕು ಅನ್ನೋಂಥ ಒಂದು ಸಿಗ್ನಲ್ ಇಲ್ಲ. ಏನು ಅಂತಂದ್ರೆ ಮುಕ್ತಿಧಾಮಕ್ಕೆ ದಾರಿ ಅಂತ ಹಾಕಿದ್ದಾರೆ. ನಮ್ಮ ಪಂಚಾಯತಿನಲ್ಲಿ ಅಟ್ಲೀಸ್ಟ್ ಒಂದು ನಮ್ಮ ಗ್ರಾಮಕ್ಕೆ ಒಂದು ಊರು ಇದೆ ಅಂತ ಹೇಳ್ಬಿಟ್ಟು ಒಂದು ಹಾಕೋದಕ್ಕೆ, ಒಂದು ಬೋರ್ಡ್ ಹಾಕೋದಕ್ಕೆ ಸಹ, ಇಂಥ ಊರಿದೆ ಅಂತ ಹೇಳ್ಬಿಟ್ಟು, ಇಂಥ ರೂಟ್ ಇದೆ, ಇಂಥ ಊರಿದೆ ಅಂತ ಹೇಳ್ಬಿಟ್ಟು ಹಾಕೋದಕ್ಕೂ ಸಹ ಯೋಗ್ಯತೆ ಇಲ್ಲದಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಅಟ್ಲೀಸ್ಟ್ ಅದು ಮುಕ್ತಿಧಾಮ ಅಂತ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಮುಕ್ತಿಧಾಮ ಅಂತ ಹಾಕಿದ್ದಾರೆ. ಈ ಊರೆಲ್ಲನೂ ಮುಕ್ತಿಧಾಮಕ್ಕೆ ಸೇರುತ್ತೆ. ಹಾಗಾದ್ರೆ ಮುಕ್ತಿಧಾಮನ ಚಿಕ್ಕ ತುಮಕೂರು ಆಗಿರ್ಬೋದು, ಮಜ್ರಾವಸಳ್ಳಿ ಆಗಿರ್ಬೋದು, ಕಾನೇವಸಳ್ಳಿ ಆಗಿರ್ಬೋದು, ಬೈರಸಂದ್ರ ಆಗಿರ್ಬೋದು, ಗೌಡಹಳ್ಳಿ ಆಗಿರ್ಬೋದು, ದೊಡ್ಡ ತುಮಕೂರು ಆಗಿರ್ಬೋದು, ಇದೆಲ್ಲನೂ ಇದು ಮುಕ್ತಿಧಾಮಕ್ಕೆ ಹೋಗತಕ್ಕಂಥ ದಾರಿನ ಇದು. ಇದನ್ನ ಎಚ್ಚೆತ್ಕೊಂಡು ಅಧಿಕಾರಿಗಳು ಅವ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಇಲ್ಲ, ಅವರಿಂದ ಹಾಕೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋದಾದ್ರೆ ನಾವು ಭಿಕ್ಷೆ ಎತ್ತಾದ್ರೂ ಕೊಡ್ತೀವಿ. ನಾವು ಭಿಕ್ಷೆ ಎತ್ತಾದ್ರೂ ಕೊಟ್ಬಿಟ್ಟು ನಾವೇ ಬೋರ್ಡ್ ಹಾಕ್ತೀವಿ. ಇಷ್ಟು ದಿವಸದಿಂದನೂ ಸುಮಾರು 1.5 ವರ್ಷ ಆಯ್ತು ಅದು ಮುಕ್ತಿಧಾಮ ಅಂತ ಬೋರ್ಡ್ ಹಾಕಿ. ಇದುವರೆಗೂ ಅಲ್ಲಿ ನಮ್ಮ ಗ್ರಾಮಕ್ಕೆ ಒಂದು ವ್ಯವಸ್ಥೆ ಅನ್ನೋದು ಒಂದು ಮಾಡಿಲ್ಲ, ಒಂದು ಬೋರ್ಡ್ ಸಹ ಮಾಡಿಲ್ಲ. ಇದನ್ನ ಜನ ಎಲ್ಲಿಂದ ಬರ್ತಾರೆ, ಒಂದು ನೆಂಟರು ನಿಷ್ಟ್ರು ಬರ್ತಾರೆ, ಅವರೆಲ್ಲ ಏನಂತಾರೆ, ಎಲ್ಲಿ ಬರ್ಬೇಕು, ಎಲ್ಲಿ ಬರ್ಬೇಕು, ಎಲ್ಲೈತೆ ಬೋರ್ಡ್?
ನೋಡಿ, ಎಷ್ಟು ಊರಿಂದ ಎಷ್ಟು ಜನ ಹೋಗ್ತಾ ಇದ್ರು, 2 ನಿಮಿಷಕ್ಕೆ ಎಷ್ಟು ಗಾಡಿಗಳು ಬರ್ತಾ ಇದೆ ನೋಡಿ.
ಒಂದು ಬೋರ್ಡ್ ಇಲ್ಲ ಅಲ್ಲಿ. ಒಂದು ಅಲ್ಲಿ ಏನೋ ಅಂಶ ಇದೆಯಾ, ಅಲ್ಲ ರಸ್ತೆ ಇದೆಯಾ, ಏನು ಅನ್ನೋದು ಒಂದು ಇದೆ, ಸಿಗ್ನಲ್ ಇಲ್ಲ, ಒಂದು ಇದೇ ಇಲ್ಲ ಅಲ್ವಲ್ಲ. ಇದನ್ನ ಅಧಿಕಾರಿಗಳು ಏನ್ ಮಾಡ್ತಾರೆ? ನಮ್ಮ ಪಂಚಾಯತಿ ಇಡೀ ನಮ್ಮ ಕರ್ನಾಟಕ ಸ್ಟೇಟಲ್ಲೇನೆ ಸುಮಾರು ಐದನೇ ಅಥವಾ ಆರನೇ ಅತಿ ಹೆಚ್ಚು ಅನುದಾನ ಬರ್ತಕ್ಕಂಥ ಪಂಚಾಯತಿ ಇದು.
ಆದಾಯ ಮೂಲ.
ಆದಾಯ ಮೂಲನೇ ಅತಿ ಹೆಚ್ಚಿದೆ. ಹಂಗಿದ್ಕೊಂಡು ಸಹ ಅಭಿವೃದ್ಧಿ ಅನ್ನೋದನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮ ಜನ ಯಾಕೆ ಇದು ಮಾಡ್ತಾ ಇಲ್ಲ ಮುಂದಕ್ಕೆ? ಇದನ್ನೆಲ್ಲ ಕೇಳೋದಕ್ಕೆ ಯಾಕೆ ಬರ್ತಾ ಇಲ್ಲ? ಏನಾಗಿದೆ ನಮ್ಮೂರಿಗೆ, ನಮ್ಮ ಪಂಚಾಯತಿಗೆ ಏನಾಗಿದೆ, ಯಾಕೆ ಇಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ? ಮಕ್ಕಳು ಮರಿ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ಮರಿ ಆಗಿರ್ಬೋದು, ಮತ್ತೆ ವಯಸ್ಸಾದವರು ಯಾವುದೇ ಒಂದು ಬ್ಯಾಂಕ್ ಆಗಿರ್ಬೋದು, ರೈತ ಒಂದು ಇದಕ್ಕೆ ಏನೇ ಆಗಿರ್ಬೋದು ಹೋಗ್ಬೇಕಂದ್ರೂ ಇವರು ದೊಡ್ಡಬಳ್ಳಾಪುರ ನಡ್ಕೊಂಡೇ ಹೋಗ್ಬೇಕು, ಒಂದು ಬಸ್ ಇಲ್ಲ, ಏನಿಲ್ಲ.
ಮಾತಾಡಿ.
ಏನಪ್ಪ ಅಂದ್ರೆ ನಾವು ಇವಾಗ Arkavati ನದಿ ಹೋರಾಟಗಾರ ನಾವೀಗ ಜಸ್ಟ್ ಅಲ್ಲಿ ಬಂದ್ರೆ ಇಲ್ಲಿ ದೊಡ್ಡ ಅಲ್ಲಿ ಸುಮಾರು ಜನ ಏನು ಹೈವೇ ಆಗಿದೆ ಇವತ್ತು, ಫೋರ್ ಹೈವೇ ಏನು ಮತ್ತೆ ಈ ದಾಬಸ್ಪೇಟೆ ಮತ್ತೆ ದೇವನಹಳ್ಳಿ ಏನು ಹೈವೇ ಆಗಿದೆ ಅದು ನಾವು ಸುಮ್ಮನೆ ಅಲ್ಲಿ ಬಂದು ಅಲ್ಲಿ ಸುಮಾರು ಜನ ಅಲ್ಲಿ ಚಿಕ್ಕ ತುಮಕೂರ್ಗೆ ಹೆಂಗೆ ಹೋಗೋದು ರೋಡು ಅಣ್ಣ, ಮುಕ್ತಿಧಾಮನ ಇದು ಚಿಕ್ಕ ತುಮಕೂರು ಅಂತೇಳಿ ನಮ್ಮನ್ನೇ ಕೇಳ್ತಾರೆ. ಅಲ್ಲಿ ಹೈವೇ ಒಳಗಡೆ ನಾವು Arkavati ಇಲ್ಲ ಚಿಕ್ಕಬಳ್ಳಾಪುರ ಹೋಗ್ಬೇಕಾಯ್ತು ಮೀಟಿಂಗು, ನಾವು ಹಿಂಗೆ ರಾಮೇಶನ್ ಪಿಕಪ್ ಮಾಡ್ಕೊಂಡು ಅಲ್ಲಿ ಹೋದೋ. ಅಲ್ಲಿ ಹೋದಾಗ ಅಲ್ಲಿ ಯಾರೋ ಸಿಕ್ಕಿರು ಮಾತಾಡುವಾಗ, ಸರ್ ಸರ್ ಒಂದು ನಿಮಿಷ ನಿಲ್ಸಿ ಸರ್ ಅಂತಾರೆ. ಸರ್ ಇಲ್ಲಿ ಚಿಕ್ಕ ತುಮಕೂರು ಹೆಂಗ್ ಸರ್ ಹೋಗೋದು ಅಂತಂದ್ರೆ, ಸರ್ ಹಿಂಗೆ ಹೋಗೋದು ಸರ್, ಮುಕ್ತಿಧಾಮ ಅಂತ ಬೋರ್ಡ್ ಹಾಕೋರು ಸರ್ ಅಂತ ನಮ್ಮನ್ನ ಕೇಳಿದ್ರು. ಇಲ್ಲಪ್ಪ ಸರ್ ಚಿಕ್ಕ ತುಮಕೂರು ಅಂತ ಯಾಕೆ ಸರ್ ಬೋರ್ಡ್ ಹಾಕಿಲ್ಲ, ಮುಕ್ತಿಧಾಮ ಅಂತ ಬೋರ್ಡ್ ಹಾಕೋರು ಸರ್ ಅಂತ ನಮ್ಮನ್ನ ಕೇಳಿದ್ರು. ಅದಕ್ಕೋಸ್ಕರ ದಯವಿಟ್ಟು ಚಿಕ್ಕ ತುಮಕೂರಲ್ಲಿ ಗ್ರಾಮಸ್ಥರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮೂರ್ದೊಂದು ಬೋರ್ಡ್ ಹಾಕಿ. ಮತ್ತೆ ಈ ಮಾರ್ಗ ಎಲ್ಲೋಗುತ್ತೆ, ನೀವು ಚಿಕ್ಕ ತುಮಕೂರು ಅಂತ ದೊಡ್ಡದಾಗ ಹಾಕೊಂಡು ಆ ಮಾರ್ಗ ಎಲ್ಲೋಗುತ್ತೆ ಅಂತ ಈ ರೋಟಲ್ಲಿ ಸ್ವಲ್ಪ ತೋರಿಸಿ. ಅಟ್ಲೀಸ್ಟ್ ನೀವು ಕೆಳಗಡೆ ಒಂದು ಏನು ಅಂಡರ್ ಪಾಸ್ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಒಂದು ಬೋರ್ಡ್ ಆದ್ರೂ ನೀವು ಚಿಕ್ಕ ತುಮಕೂರ್ಗಂತ ಹಾಕಿಲ್ಲ. ಮುಕ್ತಿಧಾಮ ಅಂತ ಐತೆ ಹೊರತು ಚಿಕ್ಕ ತುಮಕೂರು ಅಂತ ಇಲ್ಲ. ಸುಮಾರು ಜನ ನಮ್ಮನ್ನ ಅಲ್ಲಿ ಕೇಳಿದ್ರು.
ಕಡೆ ಪಕ್ಷ ಮುಕ್ತಿಧಾಮ ಕೆಳಗಡೆನ ಹಾಕ್ಬಿಡ್ರಿ ಬೋರ್ಡು.
ಬೋರ್ಡ್ ಹಾಕ್ರಿ ಒಂದು. ಅದಕ್ಕೆ ರಾಮೇಶ್ವರ್ಗ ಹೇಳಿ ಇವತ್ತು ನೋಡಪ್ಪ ನಿಮ್ಮೂರು ಸೂಪರ್ ಹಿಂಗಿದೆ, ದಯವಿಟ್ಟು ಒಂದು ಬೋರ್ಡ್ ಹಾಕ್ಸು ಅಂತೇಳಿ ನಾವು ರಾಮೇಶ್ವರ್ಗೆ ಹೇಳಿದ್ವಿ.
ಹೇಳಿದ್ದೀವಿ, ಸಹ ಹೇಳಿದೀವಿ, ಜನಪ್ರತಿನಿಧಿಗಳಿಗೂ ಹೇಳಿದೀವಿ.
ಅಲ್ಲ, ಒಂದ್ ಬೋರ್ಡ್ ಹಾಕ್ಸಕ್ಕಲ್ಲ ಅಂದ್ರೆ ಒಂದ್ ಬೋರ್ಡ್ ಚಿಕ್ಕ ತುಮಕೂರು ಅಂತೇಳಿ.
ಯಾವುದೇ ರೀತಿ ಅಲ್ಲ, ನಾವು ಪಂಚಾಯತಿಗೆ ಅಧಿಕಾರಿಗಳಿಗೂ ಹೇಳಿದೀವಿ, ಜನಪ್ರತಿನಿಧಿಗಳಿಗೂ ಹೇಳಿದೀವಿ ಸರ್.
ಪಂಚಾಯತಿ ಕಡೆಯಿಂದ ಹಾಕ್ಸ್ರಿ. ಹಾಕ್ಸ್ರಿ.
ಸ್ನೇಹಿತರೆ, ನೋಡಿ, ನಾವಿಲ್ಲಿ ಬಂದು 10 ನಿಮಿಷ ಆಗಲಿಲ್ಲ.
ಏನ್ರಿ ಪಬ್ಲಿಕ್ ಜನ?
ಮುಕ್ತಿಧಾಮಕ್ಕೆ ಒಂದು ಗಾಡಿ ದಿನಕ್ಕೆ ಒಂದು ಎರಡು, ಅದಕ್ಕೆ ಬೋರ್ಡ್ ಐತೆ.
ಆ ಮುಕ್ತಿಧಾಮಕ್ಕೆ ಬೋರ್ಡ್
ನೀವು ನೀವು ಕಂಡಂಗೆ ಇಲ್ಲಿ ಬಂದ್ಮೇಲೆ ನೂರಾರು ಗಾಡಿ ಓಡಾಡ್ತವೆ. ಮುಂದೆ ಹಳ್ಳಿಗಳ್ದು ಒಂದು ಬೋರ್ಡ್ ಇಲ್ಲ.
ಇನ್ ಎಷ್ಟು ಖರ್ಚಾಗ್ಬಿಡ್ತದ ಬೋರ್ಡ್ ಹಾಕಕ್ಕ?
8ನೇ ಮೈಲಿವರೆಗೂ, ಬೆಂಗಳೂರು 8ನೇ ಮೈಲಿವರೆಗೂ.
ಏ ಬೇಡಪ್ಪ, ನಿಮ್ಮೂರ್ದು ಒಂದು ಬೋರ್ಡ್ ಹಾಕ್ರಿ. ಒಲಿ ಚಿಕ್ಕ ತುಮಕೂರು ರಸ್ತೆ ಅಂತ ಆದ್ರೂ ಹಾಕ್ರಿ. ಚಿಕ್ಕ ತುಮಕೂರು ಇಲ್ಲಿ ಐತೆ ಅಂತ
ವಜ್ರವಾಸಳ್ಳಿ ಪಂಚಾಯತಿ.
ನಮ್ಮ ಪಂಚಾಯತಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅಧಿಕಾರಿ ಜನಪ್ರತಿನಿಧಿಗಳಿಗೂ ಮಾಹಿತಿ ಕೊಟ್ಟಿದ್ದೀವಿ. ಯಾವುದೇ ರೀತಿ ಕಿವಿ ಕೊಡಲ್ಲ. ಇನ್ಯಾವ ರೀತಿ ನಾವ್ ಹೇಳ್ಬೇಕು ಹೇಳ್ರಿ ನೋಡೋಣ.
ಓಲೆ ಅದನ್ನ ನೀವು
ಸರಿ, ಈಗ ಒಂದು ಈ ಮಾತಲ್ಲಿ ಈಗ ಒಂದು ಮಾತಲ್ಲಿ ಹೇಳೋಣ, ಕೇಳಿ ನಾನು ಓಡ ಈಗ ಹೆಂಗೋ ಅರ್ಜಿ ಕೊಡಕ್ಕೆ ಹೋಗ್ತೀವಲ್ಲ, ಒಂದು ಮಾತಲ್ಲಿ ಹೇಳೋಣ, ಕೇಳಿ ಒಂದು ಹೋರಾಟ ಶುರು ಮಾಡೋಣ ನಡೀರಿ.
ಬೇಜವಾಬ್ದಾರಿ ಹೇಳ್ರಿ. ಅಷ್ಟೇನೆ.
ಯಾಕೆ ನೀವೊಂದು ಮಾಡಲ್ಲ, ನಾವು ದೊಡ್ಡ ತುಮಕೂರು ಬರ್ತೀವಿ, ಅವಾಗ ನೀವು ಮಾಡ್ರಿ.
ನಾವು ಬರ್ತೀವಣ್ಣ, ನಾವು ಬರಲ್ಲ ಅಂತಲ್ಲ, ನಾನ್ ಬಂದೇ ಬರ್ತೀನಿ. ಯಾರ್ ಬರ್ತಾರೋ ಬರ್ತಾರೋ.
ಮತ್ತೆ ಇನ್ನ ಯಾಕಪ್ಪ ಬೋರ್ಡ್
ಮತ್ತೆ ಬೋರ್ಡ್ ಹಾಕ್ಸಿ ಒಂದ.
ಹೇಳಿದೀವಿ.
ಮುಕ್ತಿಧಾಮ ಅಂತ ಅದು ಇರ್ಲಿ, ದೊಡ್ಡ ಚಿಕ್ಕ ತುಮಕೂರು ಅಂತ ಯಾಕೆ ಬೋರ್ಡ್ ಹಾಕಿಲ್ಲ? ಸುಮಾರು ಜನ ಕೇಳಿದ್ರು ನಮ್ಮನ್ನ, ಅಣ್ಣ ಚಿಕ್ಕ ತುಮಕೂರು ಹೆಂಗ ಹೋಗೋದು ಅಂತ ಕೇಳ್ತಾರಲ್ಲಿ. ಯಾಕಣ್ಣ ಇಲ್ಲಿ ಬೋರ್ಡ್ ಹಾಕಿಲ್ಲ? ಊರಿಲ್ವಾ? ಮುಕ್ತಿಧಾಮ ಮಾತ್ರ ಇರೋದು, ಊರಿಲ್ಲ? ಚಿಕ್ಕ ತುಮಕೂರು ಅಂತ ಊರಿಲ್ವಾ? ಮಜರಾವಸಲ್ಲಿ ಅಂತ ಊರಿಲ್ವಾ? ಮತ್ತೆ
ನಿಮ್ದೇ ಊರಣ್ಣ?
ಪಾಳ್ಯಕ್ಕೂ ಇಲ್ಲ.
ನಿಮ್ದೇ ಊರು? ನಿಮ್ದೇ ಊರು?
ಬೈಸಂದ್ರ.
ನೀವು ಹೊಸಬ್ರು ಬರ್ತೀರ, ಬೇರೆ ಹೊಸಬ್ರು ಬಂದು ಏನು ಮಾಡ್ತಾರೆ?
ಬೋರ್ಡ್ ಇಲ್ಲ ಇದಕ್ಕೆ.
ಅದೇ ಮುಕ್ತಿಧಾಮ ಅಂದ್ಬಿಟ್ಟು.
ನಿಮ್ ನೆಂಟರಿಷ್ಟು ಬಂದ್ರೆ ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ?
ಬಂದ್ರೆ
ಒಂದ್ ಬೋರ್ಡ್ ಹಾಕಕ್ಕೆ.
ಬೋರ್ಡ್ ಹಾಕ್ಬೇಕು. ಆಕ್ಚುಲಿ ಅವ್ರದ್ದು ಹೈವೇ ಅವ್ರದ್ದು ಅಥಾರಿಟಿ ಐತೆ ಅದಕ್ಕೆ.
ಮತ್ತೆ ಬೋರ್ಡ್ ಹೈವೇ ಹಾಕಿಲ್ಲಲ್ಲ.
ಹೈವೇ ಅಥಾರಿಟಿ ಇದೆ, ಟೋಲ್ ಕಟ್ಸ್ಕೊಂತಾರಲ್ಲ ಅವ್ರು, ಹಾಕ್ಲೇಬೇಕು ಬೋರ್ಡ್. ಸರ್ವಿಸ್ ರೋಡ್ ಸರ್ವಿಸ್ ರೋಡ್.
ಈಗ ಬೋರ್ಡ್ ಹಾಕಿಲ್ಲ, ಪಂಚಾಯತಿ ಒಂದು ವ್ಯವಸ್ಥೆ ಐತಲ್ಲ, ಸ್ಥಳೀಯ ಆಡಳಿತ.
ಹಾಕ್ಬೇಕು ಇಲ್ಲಾಂದ್ರೆ.
ಅಲ್ಲ, ಪಂಚಾಯತಿಯಿಂದನಾದ್ರೂ ಹಾಕ್ಬೇಕಲ್ಲ. ಇವಾಗ ನಮ್ಮ ಜನಪ್ರತಿನಿಧಿಗಳಿಗೂ ಹೇಳಿದೀವಣ್ಣ.